ದೊಡ್ಡಮ್ಮ ಇವಾಗ ಹೂ ಕುಯ್ಯಕ್ಕೆ ಹೋಗಿದ್ದಾರೆ. ಅವ್ರ ಮನೆ ಸುತ್ತ ಯಾವ್ಯಾವ ಹೂ ಹಾಕ್ಕೊಂಡಿದ್ದಾರೆ ಅಂತ ನೋಡೋಣ ಬನ್ನಿ. ಅವ್ರ ಹತ್ರನೇ ಕೇಳೋಣ ಯಾವ್ಯಾವ ಹೂವು ಇದೆ ಅಂತ. ದೊಡ್ಡಮ್ಮ, ಯಾವುದು ಹೂ ಕುಯ್ತಾ ಇದ್ದೀರಾ? <laughs> Smiling face. <laughs> ದೊಡ್ಡಮ್ಮಂಗೆ ಯಾವಾಗಲೂ ಸ್ಮೈಲಿಂಗ್ ಫೇಸ್.
ರತ್ನಗಾಂಧಿ.
ಓಹೋ ದೊಡ್ಡಮ್ಮ, ಎಷ್ಟು ಹೂವಿನ ಗಿಡ ಹಾಕ್ಕೊಂಡಿದ್ದೀರಾ ಮನೆ ಸುತ್ತ?
ಹಾಗೆ.
ಸುಮಾರು ಹಾಕ್ಕೊಂಡಿದ್ದೀರಾ ಅಲ್ಲ ದೊಡ್ಡಮ್ಮ?
ಹ್ಞೂ
ಇದು ಕಾಕಡ, ಇದು ಕನಕಾಂಬರ ಅಲ್ಲ ದೊಡ್ಡಮ್ಮ?
ಮಲ್ಲಿ ಹಾಂ ಹ್ಞೂ ಕನಕಾಂಬರ.
ಇದು ಯಾವ ಹೂವು?
ಮುತ್ತು ಮಲ್ಲಿಗೆ.
ಇದು ಅದೇ ಅಲ್ಲ ದೊಡ್ಡಮ್ಮ?
ಹ್ಞೂ ಅದೇ ಅದೇ. ಬಾಯ್.
ದೊಡ್ಡಮ್ಮ, ಇದು ಯೆಲ್ಲೋ ಕಲರ್ ಯಾವುದು?
ಹಾಂ, ಹಳದಿ.
ಇದು ಯಾವುದು?
ಹಳದಿ ಹಳದಿ.
ಹಳದಿ ಯಾವ ಕಲರು? ಅದು ಯಾವ ಹೂವು ಹೆಸ್ರೇನು
ರತ್ನಗಾಂಧಿ.
ದೊಡ್ಡಮ್ಮ? ಇವಾಗ ಇದು ಕನಕಾಂಬರ, ಅದು ಹೊಸದು ಗಿಡ ಹಾಕೋಕ್ಕೆ ಅಂದರೆ ಆ ಬೀಜ ಬರುತ್ತಾ ಇಲ್ಲ ಹೇಗೆ ನೆಡೋದು?
ಗೆಲ್ಲು, ಇದರ ಗೆಲ್ಲು.
ಹಾಂ ಹಾಂ
ಗೆಲ್ಲುಕೊಂಡೆ ನೆಡುದು ಅಷ್ಟೇ.
ಹಾಂ
ಹ್ಞೂ ಹಾಂ ಹೋಯ್.
ಒಂದು ಆರು ತಿಂಗಳು ಬಿಡುತ್ತಲ್ಲ ದೊಡ್ಡಮ್ಮ ಇದು ಕನಕಾಂಬರ?
ಮಳೆಗಾಲಕ್ಕಿಲ್ಲ,
ಮಳೆಗಾಲ ಸ್ಟಾಪ್ ಆಗಿಬಿಡುತ್ತೆ.
ಮಳೆಗಾಲಕ್ಕೆ ಇಲ್ಲ, ಈಗ ಬಿಡ್ತಾರೆ ಅಷ್ಟೇ ಮಳೆಗಾಲಕ್ಕೆ.
ಹಾಂ ಹಾಂ ಒಂದು ಫೆಬ್ರವರಿಯಿಂದ ಸ್ಟಾರ್ಟ್ ಆಗುತ್ತೆ ದೊಡ್ಡಮ್ಮ.
ಮಳೆ ಬಂದರೆ ಇಲ್ಲ. ಹ್ಞೂ ಫೆಬ್ರವರಿ ಆಗ್ತದ ಅಂತ. ಮಳೆ ಬರುವ ಮಳೆ ಬಂದರೆ ಇಲ್ಲ,
ಮಳೆ ಬಂದರೆ ಮಳೆ ಬಂದರೆ ಸ್ಟಾಪೇ ಆಗೋಗುತ್ತೆ.
ಇದಾಗೋದಿಲ್ಲ, ಕನಕಾಂಬರ ಆಗೋದಿಲ್ಲ.
ಹಾಂ ಹಾಂ ಕನಕಾಂಬರದಲ್ಲಿ ಎರಡು ಕಲರ್ ಇದೆ ಅಲ್ಲ ದೊಡ್ಡಮ್ಮ?
ಎರಡಲ್ಲ, ಮೂರುಂಟು, ಮೂರು ಕಲರ್ ಉಂಟು.
ಎರಡು ಕಲರ್, ಮೂರು ಕಲರಾ?
ಹ್ಞೂ ಒಂದಿದು ಒಂದಿದು ಮತ್ತೊಂದು ಒಲೆ ಉಂಟು, ಹಳದಿ ಉಂಟು.
ಅದೇ ಇದೊಂದು ಕಲರು, ಇದೊಂದು ಕಲರು, ಇದೊಂದು ಕ ಎರಡಾಯಿತು.
ಹ್ಞೂ ಹಾಂ ಅದೊಂದು ಕಲರು. ಮತ್ತೆಲ್ಲದಲ್ಲಿ ಒಲೆ
ಓ ಹಾಂ, ಕರೆಕ್ಟ್. ಈ ಮೂರು ಕಲರ್ ಕನಕಾಂಬರ. ದೊಡ್ಡಮ್ಮ, ಅದು ಹೇಗೆ ಅಂದರೆ ನೀವು ಇದು ಕನಕಾಂಬರ ಮತ್ತೆ ಹೊಸದು ಬೆಳೀಲಿಕ್ಕೆ
ಅದು ಹೀಗೆ ಮಳೆಗಾಲ ನೆಡಬೇಕು, ತುಂಡು ಮಾಡಿ.
ನೆಡಕ್ಕ
ಹಾಂ ತುಂಡು ಮಾಡಿ ನೆಡುವುದು.
ತುಂಡು ಮಾಡಿ ಅಂದರೆ ಕಡ್ಡಿ ತುಂಡು ಮಾಡ?
ಹಾಂ ಹಾಂ ಇಷ್ಟೇ, ಇಷ್ಟು ತುಂಡು ಮಾಡಿ ನೆಡುವುದು ಗೆಲ್ಲು.
ಯಾ ಕಡ್ಡಿ ಅಂದರೆ ಈ ಕಡ್ಡಿ ತುಂಡು ಮಾಡಿ, ಬರೀ ಬರೀ ಇಷ್ಟೇ ಈ ಕಡ್ಡಿ ತುಂಡು ಮಾಡಿ ನೆಡೋದಾ?
ಹಾಂ ಹಾಂ ಒಂದಿಷ್ಟು ತೆಗಿಬೇಕು, ಉದ್ದ ಒಂದಿಷ್ಟು ಉದ್ದ ಬೇಕು,
ಇಷ್ಟುದ್ದ
ಗಿಡ್ಡ ಆಗ್ತದೆ.
ತುಂಡು ಮಾಡಿ ಮಳೆಗಾಲದಲ್ಲಿ ನೆಡೋದಾ?
ಹಾಂ
ಮತ್ತೆ ಇವಾಗ ಇವಾಗ ಮಳೆಗಾಲದಲ್ಲಿ ನೀವೇನಾದ್ರು ಕಟ್ ಮಾಡ್ತೀರಾ ದೊಡ್ಡಮ್ಮ?
ಹೌದು, ಪೂರ.
ಹಾಂ, ಕಟ್ ಮಾಡ್ತೀರಾ?
ಹ್ಞೂ ಇಟ್ಟು ಪೂರ ಕಣ.
ಅರ್ಧ ಅರ್ಧ ಕಟ್ ಮಾಡ್ತೀರಾ?
ಹ್ಞೂ ಇಟ್ಟು ಪೂರ ಕಡಿತ.
ಹಾಂ, ಅರ್ಧ ಅರ್ಧ ಪೂರ.
ದೊಡ್ಡಮ್ಮ, ಇದೊಂದು ಪಿಂಕ್ ಕಲರ್ ಕಾಣ್ತದಲ್ಲ, ಅದು ಯಾವುದು?
ಅದೇ ಅದೇ ರತ್ನಗಂಧಿ ಇದಲ್ಲ, ಅದೇ ರತ್ನಗಂಧಿ ಇದೆ.
ಹಾ ಹಾ
ಪಿಂಕು ಬೇಕು.
ಇದು ಅದೇ
ದೊಡ್ಡಮ್ಮ, ಇದು ಯಾವ ಹೂವು?
ಅದೇ ಮೂರು ಮೂರು ಕಲರ್, ಮೂರು ಕಲರ್ ಉಂಟು.
ಸುಮಾರು ಮೂರ್ ಕಲರ್ ಇರುತ್ತೆ, ಮೂರ್ ಕಲರ್. ಯಾವುದು ರತ್ನ?
ರತ್ನಗಾಂಧಿ
ಓ ದೊಡ್ಡಮ್ಮ, ಇದು ಏನಾದ್ರು ಕಟ್ ಮಾಡ್ಬೇಕಾ ದೊಡ್ಡಮ್ಮ?
ಇದು ಬೀಜ, ಇದರಲ್ಲಿ ಬಿತ್ತು ಬೀಜ.
ಹಾ ದೊಡ್ಡಮ್ಮ ಆಮೇಲೆ ಎತ್ತಾಕ್ಬಿಟ್ಟನು.
ಅದು ಬಿಡು
ದೊಡ್ಡಮ್ಮ, ಇದು ಹೂವು ಹೆಸ್ರೇನು?
ಕೇಪಳ ಕೇಪಳ ಕೇಪಳವು ಕೇಪಳವು.
ಹಾ ಹಾ ದೊಡ್ಡಮ್ಮ, ಇದೆ ಅಲ್ವಾ ದುರ್ಗಾ ನಮಸ್ಕಾರಕ್ಕೆಲ್ಲ ಹಾಕ?
ಹಾಂ ಅದೇ ಅದೇ ಇದೆ ಇದೆ.
ಹಾ ಹಾ ಅದು ಬಿಟ್ಟಿಲ್ಲ ಇವತ್ತು?
ಇಲ್ಲ,
ಹಾ ಹಾ
ಹಾಂ ಇದು ಇದು ಅದೇ, ಹೌದು ಇದೆ ಅದೇ ರತ್ನಗಂಧಿ ಮೂರು ಕಲರ್.
ಮೂರ್ ಕಲರ್.
ಹ್ಞೂ ರತ್ನಗಂಧಿ.
ಇದು ಬೀಜ ಬರುತ್ತಾ ದೊಡ್ಡಮ್ಮ? ಇದು ಯಾವುದು ದೊಡ್ಡಮ್ಮ ಬೀಜ?
ಹಾಂ ಇದು ಹೌದು ಬರ್ತದೆ.
ಬೀಜ ಅಂದ್ರೆ ಯಾವುದು?
ಬಿತ್ತು ಕೋಡ್ ನಂಗೆ ಕೋಡ್
ಹಾ, ಇವಾಗ ಇಲ್ವಾ ಇಲ್ಲಿ?
ಇದೆ ಹೋದಾಗಿ ಓ ಇಲ್ಲಿ
ಆ ಬೀಜ ಹಾಕಿದ್ರೆ
ಗಿಡ ಆಗ್ತದೆ.
ಬರುತ್ತಾ? ಅಷ್ಟೇ, ಬರೀ ಬೀಜ ಅಷ್ಟೇನಾ?
ಹಾಂ ಬೀಜ, ಇದು ಬೀಜ ಆಗ್ತದೆ, ಗಿಡ ಆಗಲಿಕ್ಕಿಲ್ಲ.
ಹಾ
ನಾನು.
ದೊಡ್ಡಮ್ಮ, ಪ್ರತಿ ನಿತ್ಯ ದೇವರಿಗೆ ಹೂವು ಆಗುತ್ತಲ್ಲ ದೊಡ್ಡಮ್ಮ?
ಹ್ಞೂ
ಹಾ, ಹೂ ಕೊಂಡದೇ ಇಲ್ಲ. ನಮ್ಮ ಬ್ಯಾಂಗ್ಳೂರಲ್ಲಿ ಗುಲಾಬಿ ಎಷ್ಟು ಒಂದೊಂದು ದಿನ ಒಂದೊಂದು ರೇಟ್ ಇರುತ್ತೆ.
ಅಲ್ಲ, ನಮ್ಗೆ ಇಲ್ಲಿ ಗಿಡ ನಿಡ್ಲಾಗ್ತಲ್ಲ,
ಹ್ಮ್
ನೀರಿಲ್ಲದ್ರೆ ಇಲ್ಲ.
ದೊಡ್ಡಮ್ಮ, ಇದು ಈ ಮರಕ್ಕೊಂದು ಒಂದ್ ಮೂವತ್ತು ವರ್ಷ ಆಗಿದ್ಯಾ ಇಲ್ವಾ?
ಒಂದು ಮೂರು ನಾಲ್ಕು ವರ್ಷ, ಮೂರು ನಾಲ್ಕು ವರ್ಷ
ಮೂರ್ನಾಲ್ಕು ವರ್ಷನಾ ಅಷ್ಟೇನಾ ದೊಡ್ಡಮ್ಮ?
ಅಷ್ಟೇ.
ಈಗ ನೀವು ಇವಾಗ ಈ ಮನೆ ತಗೊಂಡು ನಲ್ವತ್ತು ವರ್ಷ ಆಯ್ತಲ್ವಾ?
ಹೌದು, ಆಮೇಲೆ ನೆಟ್ಟು ಮೊನ್ನೆ ಮೂರು ನಾಲ್ಕು ವರ್ಷ
ಹಾ, ನಲ್ವತ್ತು ವರ್ಷ. ಹೌದಾ?
ಮತ್ತೆ ಮತ್ತೆ ನೆಟ್ಟು.
ನಾನೆಲ್ಲೋ ನೀವು ಮನೆ ತಗೊಂಡಾಗಿಂದ.
ಇಲ್ಲ ಇಲ್ಲ ಇಲ್ಲ, ಮತ್ತೆ ನೆಟ್ಟು.
ಇದು ಕಾಕಡ ಅಲ್ಲ ದೊಡ್ಡಮ್ಮ?
ಹಾಂ ಕಾಕಡ ಮಲ್ಲಿಗೆ
ಇದು ಹೇಗೆ ದೊಡ್ಡಮ್ಮ ಇದು ಬೆಳೆಸೋದು?
ಇದು ಗೆಲ್ಲೆ, ಇದರ ಹೇಗೆ ಗಿಡ, ಇದು ತುಂಡು ಮಾಡಿ.
ಹಾ, ಅಂದ್ರೆ ಅದು ಕೂಡ ಕಡ್ಡಿ ತುಟ್ ಮಾಡಿ ನೆಟ್ಟಿದ್ರೆ ಬರುತ್ತಾ ಅಷ್ಟೇ?
ಹಾಂ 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 ಹೌದು, ಕಡಿಮೆ ಹಾಂ ಸರಿ.
ಅಂದ್ರೆ ಇದು ಅಲ್ವಾ, ಇದೊಂದು ಕಡ್ಡಿ ಈ ತರ ತುಂಡು ಮಾಡಿ ನೆಡೋದಷ್ಟೇ.
ಹ್ಞೂ ಹಾಂ ತುಂಡು ಮಾಡ್ರೆ
ಎಲ್ಲ ಮಳೆಗಾಲದಲ್ಲಿ ನೆಡ್ಬೇಕು.
ಮಳೆಗಾಲ ಮಳೆಗಾಲ
ಒಂದು ತಿಂಗಳಿಗೆ, ವರ್ಷದಲ್ಲಿ ಆರು ತಿಂಗಳು ಬರುತ್ತಾ ದೊಡ್ಡಮ್ಮ? ಸಿಗಲ್ವಾ?
ನೀರು ಹಾಕಿದ್ರೆ ಆಗ್ತದೆ. ಆರು ತಿಂಗಳು ಮೂರು ತಿಂಗಳಾಗ ಆಗ್ತದೆ.
ಮೂರು ತಿಂಗಳು. ಅಯ್ಯ ದೊಡ್ಡಮ್ಮ, ಇದು ಯಾವುದು?
ದಾಸವಾಳ ದಾಸವಾಳ ಹ್ಞೂ ಹೌದು, ಮೂರು ಕಲರ್.
ದಾಸವಾಳ. ಮೂರ್ ಕಲರ್ ಏನೋ ಇದೆ ಅಲ್ವಾ ದೊಡ್ಡಮ್ಮ? ಇದೊಂದು ಕಲರು, ಕೆಂಪು ಕಲರ್ ಒಂದಿದೆ ಅಲ್ಲ ದೊಡ್ಡಮ್ಮ?
ಹೌದು, ಕೆಂಪು ಕಲರ್
ದೊಡ್ಡಮ್ಮ ಇದು ಕೆಂಪು ಕಲರ್ ದಾಸವಾಳ ಅಲ್ವಾ?
ಕೆಂಪು ಕಲರ್ ಕೆಂಪು ಕಲರ್. ಹಾಂ
ಇನ್ನೊಂದು ಕಲರ್ ಬಿಟ್ಟಿಲ್ಲ ಅಲ್ವಾ ದೊಡ್ಡಮ್ಮ?
ಇಲ್ಲ,
ಹ್ಮ್,
ಇದೊಂದು.
ಆ ಕಲರ್ ಅಲ್ಲ ಈಗ ನೀವು ಕೇಳ್ತಾ ಇದ್ದೀರಲ್ಲ, ಇದು ಅರಳಿಲ್ಲ ಅಲ್ಲ?
ಹೌದು, ಇಲ್ಲ
ಹ್ಮ್,
ಸಾಕು, ಬೇಡ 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 ಬೇಡ, ಸಾಕು ಆಯ್ತು. ಇಲ್ಲಿ ಬಾ ಇಲ್ಲಿ ಬಾ.
ರೋಸ್ ಇದೆ ಅಲ್ಲ ದೊಡ್ಡಮ್ಮ?
ಗುಲಾಬಿ.
ರೋಸ್ ಮುನ್ ಮುಂಚೆ ಎಲ್ಲ ತುಂಬಾ ಬಿಡ್ತಾ ಇತ್ತಲ್ವಾ ದೊಡ್ಡಮ್ಮ ರೋಸು?
ಹ್ಞೂ ಈಗ ಇಲ್ಲ, ಬಿದ್ದಲ್ಲ ನಾನು.
ದೊಡ್ಡಮ್ಮ ಈ ವರ್ಷ ಏನಕ್ಕೆ ಬಿಟ್ಟೇ ಇಲ್ಲ ರೋಸ್? ಎಷ್ಟು ಸುಮಾರು ಬೀಳ್ತಾ ಇತ್ತು ಅಲ್ವಾ ರೋಸು? ನಾನ್ ತೋರ್ಸಿರೋದು ದೊಡ್ಡಮ್ಮನ ಮನೆಯ ಸುತ್ತಮುತ್ತಲಲ್ಲಿರುವ ಹೂಗಳು. ಹೂಗಳು ಪ್ರತಿನಿತ್ಯ ದೇವರಿಗೆ ಹೂ ದೊಡ್ಡಮ್ಮ ಇಲ್ಲೇ ಕುಯ್ಕೋತಾರೆ ಸಂಜೆ. ಸೊ ನಾಳೆ ಹೋಗ್ಬೇಕು ನಾವು ಬ್ಯಾಂಗ್ಳೂರ್ಗೆ. ನಾಡಿದ್ದು ಹೋಟಿಂಗ್ ಉಂಟಲ್ಲ, ಹಾಗೆ ಹೋಗಬೇಕು. ನಾಳೆ ಹನ್ನೆರಡು ಗಂಟೆ ಟ್ರೈನ್ ಇದೆ, ಹನ್ನೆರಡು ಗಂಟೆ ಟ್ರೈನಲ್ಲಿ ಹೋಗ್ಬೇಕು. ಮತ್ತು ನಾಡಿದ್ದು ಹೋಟಿಂಗ್ ಹಾಕೋದು, ಹೋಟಿಂಗ್ ಮಾಡಿ ಆಮೇಲೆ ಮತ್ತೆ ನೆಕ್ಸ್ಟ್ ಮಂತ್ ಮತ್ತೆ ಊರ ಕಡೆ ಬರೋದು. ಸೊ ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ದಯವಿಟ್ಟು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್, ಟೇಕ್ ಕೇರ್.